ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋದೊಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಡೇ camping ಚಾಲೆಂಜ್ ಮಾಡತ್ತೇನೆ. ನನ್ ಕೂಡಿ ಇವತ್ತು ಯಾರ್ಯಾರು ಅದಾರ ಅಂತೇಳಿ ತೋರಿಸ್ತೇನೆ ಬರ್ರಿ. ಮಂಜು ಅಣ್ಣ, ಮಂಜು, ಇಬ್ರದು ಹೆಸರು ಮಂಜುನ ಐತಿ, ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗಾಕ್ ಹೋಗ್ಬೇಡ್ರಿ. ಏನಾರು ಹೇಳ್ತೀರಿ ಮಂಜಣ್ಣ?
ಏನಿಲ್ಲಪ್ಪ, ಹೇಳಕ್ ಏನಿಲ್ಲ. ಅದೇನಂದ್ರ
ಇವು ತಿಂಡಿ ಮ್ಯಾಗ.
ಹಾ, ವ್ಯೂ ಅನಾಹುತ ಐತಿ.
ಫ್ರೆಂಡ್ಸ್ ಬರ್ರಿ, ವ್ಯೂ ತೋರಿಸ್ತೇನೆ ನಿಮ್ಗೆ. ವ್ಯೂ ನೋಡ್ರಿ ಹೆಂಗೈತಿ, ಏಕ ನಂಬರ್ ಐತಿಲ್ರಿ. ಸುತ್ತಮುತ್ತಲು ಗುಡ್ಡ ಗುಡ್ಡ ಐತ್ರಿ. ಟೆಂಟ್ ಎಲ್ಲ ಹಾಕೋಣ.
ಟೆಂಟ್ ಅಲ್ಲಿ ಹಾಕೊಂಡು.
ಅಲ್ಲಿ ಹಾಕೊಂಡು, ಟೆಂಟ್ ಅಲ್ಲಿ ಹಾಕೊಂಡ್ರಿ ಫ್ರೆಂಡ್ಸ್.
ಹಾ.
ಹಾಕಿ ಅಡ್ಗೆ ಗಿಡ್ಗೆ ಎಲ್ಲ ಮಾಡಿ ತಿಂದ ಹೋಗುಣಂತ್ರಿ ಇಲ್ಲಿಂತ್ರ. ಸೊ ಇನ್ನೂ ಮಟ್ಟ ಈ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡ್ರಿ, ಕಮೆಂಟ್ನು ಮಾಡ್ರಿ.
ಕಮೆಂಟ್ ಮಾಡ್ರಿ,
ಮತ್ತಣ್ಣ ಶೇರ್,
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಎಲ್ಲ ಮಾಡಿ.
ಸಬ್ಸ್ಕ್ರೈಬ್. ಸೊ ಬರ್ರಿ ಈಗ ಪಟ ಪಟ ಟೆಂಟ್ ಪಿಚ್ ಮಾಡಿ ಸಿಗುಣಂತ.
Independence day.
ಈಗ ನೋಡ್ರಿ ಫ್ರೆಂಡ್ಸ, ಟೆಂಟ್ ಹಾಕ್ಯವ ನೋಡ್ರಿ ಹೆಂಗ್ ಕುಂತೈತಿ. ನೀವು ಮಕ್ಕೊಂದ ಬಿಟ್ರಲ್ಲ ಬಂದ ತಕ್ಷಣ.
ಪತ್ತಿಸಿಗೆ ನೆಲ ಸಿಕ್ಕಾನ ಮಕ್ಕೊಂಡ್ಬಿಡ್ತಾರಪ್ಪ.
ಸೊ ಈಗ ಬರ್ರಿ ಪಟ ಪಟ ಅಡಿಗೆ ಮಾಡ್ಕೊಳ್ಳೋಣ, ಸ್ವಲ್ಪ ಅಡ್ಡಾಡೋಣ, ನೇಚರ್ ಎಂಜಾಯ್ ಮಾಡೋಣ. ಹೊರಗ ಅಡಿಗೆ ಮಾಡೋದು ಪ್ಲಾನ್ ಮಾಡೇವ್ ನಾವು, ಯಾಕಂದ್ರ ಒಳಗ ಭಾಳ ಸತ ಮಾಡೇವ್ ಅಡಿಗೆ. ಇದು ನೇಚರ್ನು ಚಲೋ ಐತಿ, ಅದರ ಸಲುವಾಗಿ ಹೊರಗೆ ಅಡಿಗೆ ಮಾಡತ್ತೇವ್ ನೋಡ್ರಿ. ಮಂಜಣ್ಣ ಮತ್ತು ಮಂಜು
ಹಾಯ್ ಫ್ರೆಂಡ್ಸ್, ಎಲ್ಲಾರು ತಿನ್ಬರ್ರಿ ಇದಾನೆ. ತಿಂದು ನೋಡ್ರಿ ಒಮ್ಮೆ ಟೇಸ್ಟ್ ಎಲ್ಲ ಹೆಂಗ್ ಗೊತ್ತಾಗತ್ ನೋಡಂತ್ರಿ.
ಲಿವರ್. ಮಂಜಣ್ಣ, ಲಿವರ್ ಕೋಟ ಯಾವ್ದಂತೇಳಿ ತೋರ್ಸ್ ಸ್ವಲ್ಪ.
ಇದ ಲಿವರ, ಇದು ಕೋಟ.
ಯಾವ್ದ ಮ್ಯಾಲ್ ತೋರಸ. ಇದು ಕೋಟ, ಇದು ಲಿವರ್. ಇದರ್ದ ಟೇಸ್ಟ್ ಚಲೋ ಕೊಡ್ತೈತಿ ಲಿವರಿಂದ ಮಂಜಣ್ಣ.
ಕೋಟದು ಚಲೋ ಕೊಡ್ತೇವೆ.
ಹಾ ನೋಡ್ರಿ ಫ್ರೆಂಡ್ಸ್, ಒಲಿ ಇಲ್ಲಿ ಹಚ್ಚವ. ನೇಚರ್ನು ಮಸ್ತ್ ಐತಿ, ಏಕ ನಂಬರ್ ಐತಿ. ಅದರ ಸಲುವಾಗಿ ಹೊರಗೆ ಅಡಿಗೆ ಮಾಡೋದು ಪ್ಲಾನ್ ಮಾಡ್ಯಾವ ನಾವ.
ಸಾಕು ಬಿಡು ಮಂಜಪ್ಪ.
ಮ್ಯಾಗಿನೂ ತಗೊಂಬಂದೆವು, first class liver with Kota ಮತ್ತು ಮ್ಯಾಗಿ ತಿನ್ನೋದು, ಹೌದಲ್ಲಣ್ಣ? ಟೇಸ್ಟ್ ಚಲೋ ಕೊಡ್ತೈತ್ರಿ. ನೋಡು, ಇನ್ನೊಂದ್ಸತ ಟ್ರೈ ಮಾಡಿ. ಮೊದಲು ಟ್ರೈ ಮಾಡಿದ್ದೆ ನಾ ಇದು, ನಾವು ಒಬ್ಬನ ಟ್ರೈ ಮಾಡಿದ್ದಿದ್ದು ಮ್ಯಾಗಿ ಮತ್ತು ಇದು.
ಯಾವ್ದ ಮ್ಯಾಗಿ? ನಾ ಬಂದಿದ್ದ
ಅಡಿಗೆ ಹೊರಗೆ ಮಾಡೋದು ಪ್ಲಾನ್ ಮಾಡಿದ್ವಿ. ಅದು ಒಲಿ ಹಚ್ಚಿದ ಕೂಡಲೇ ಆರಾಕತೈತಿ ಗಾಳಿಗೆ, ಅದರ ಸಲುವಾಗಿ ಒಳಗೆ ತೊಗೊಂಬಂದೇವ. ಈಗ ಮಂಜು ಅಡಿಗೆ ಮಾಡಾತನ. ಮಂಜು ತೋರಿಸ್ಕೊಂಬ ನಿಂದ.
ಆಯ್ ಅಣ್ಣ,
ಇವ ಅಡಿಗೆ ಮಾಡಾತನ, ಎಲ್ಲ ಇಲ್ಲಿ ತೊಗೊಂಬಂದಿಟ್ಟೇವ. ನೋಡುನ ಇವನ್ ಕೈಲಿ ರುಚಿ ಹೆಂಗಾಕೈತೆ ಅಂತ ಹೇಳಿ.
ನಾನು ಟೇಸ್ಟ್ ಒಮ್ಮೆ ನೋಡ್ರಿ ಏನ್ರಿ.
ಹಾ ನೋಡು ನೋಡುನ್ ಹೆಂಗ್ ಹೆಂಗ್ ಅಡಿಗೆ ಮಾಡ್ತಿ ನೋಡುನ್.
ನೋಡು,
ಮಾಡ್ ಪಟ ಪಟ ನೋಡುನ್.
ಒಂದ್ ಸ್ವಲ್ಪ ನೀರು ಐತನ ಅದ್ರಾಗ, ಬಿಸಿ ಆಗಲಿ, ಆಮೇಲೆ ನಿಂಗೆ ಮಾಡಿ ತೋರಿಸ್ತೀನಿ
ಹಾ ಹಾ ಮಾಡ್ ಮಾಡ್ ಮಾಡ್.
ಅಣ್ಣ. ಗಾಂಧಿನೇ ಹಾಕ್ತೀನಿ.
ಹ್ಞೂ ಮಾಡ್ ಮಾಡಿ ನೀ ನಿನ್ನ ಕೆಲಸ ಮಾಡ್ನಿ.
ನಮ್ಮ ಅಣ್ಣ ಅಡ್ಗೆ ಮಾಡ ಅಂತಾನೆ ನೋಡ್ರಿ.
ನಾ ಮಾಡಾತಿಲ್ರಿ, ಮಂಜು ಎಲ್ಲ ಮಾಡ್ಯಾನ್ರಿ, ಅಷ್ಟನ ತಿರ್ಗ್ಯಾಡ್ಸಾಕತ್ತೇನ್ರಿ.
ಏ ಆದ್ರೂ ಇಲ್ಲಣ್ಣ, ನಮ್ಮ ಅಣ್ಣ ಅಂತ ಎಲ್ಲ ಟೆಕ್ನಿಕಲ್ಸ್ ನಾವು ಗಾಡಿ ಮ್ಯಾಗೆ ಮಾಡಿದ್ದ ಇಡುವೆ.
ಹ್ಮ್.
ಆದರೂ ನಮ್ಮ ಅಣ್ಣ ಎಲ್ಲ ಹೆವಿ ಮಾಡ ಅಂತಾನೆ ನೋಡ್ರಿ. ನಮಗೂ ಒಂದಿಟ್ಟು ಬಾಯಾಗ ನೀರು ಬರ ಅಂತಾವೆ. ಅಣ್ಣ ಅಜ್ರೋಣ ಫುಲ್ ಹೆವಿ ಮಾಡ್ತಾನೆ ಅಡ್ಗೆ. ನಮ್ದೇನ್ರ ಗಾಡಿ ಮ್ಯಾಗ ತುಯ್ದಿರ ಅವನ ಕರ್ಕೊಂಡು ಹೋಕ್ಕೇವಿ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಖಾರ ಮತ್ತು ಚಿಕನ್ ಮಸಾಲೆ ಇಷ್ಟ ಮೂರ ಹಾಕಿನ. ಯಾಕಂದ್ರೆ ಸುಕ್ಕ ಮಾಡಾಕತ್ತೇವ, ಸುಕ್ಕ ಮಾಡಾಕತ್ತೇವ, ಅದ್ರ ಜೊತೆ ಮ್ಯಾಗಿ.
ಹಾಂ ಅಣ್ಣ, ಮ್ಯಾಗಿ ಮಣಗಂಟೆ ಟೇಸ್ಟ್ ಇರ್ತಲ್ಲ.
ಹಾಂ ನೋಡು, ನೀನ ತಿಂದು ನೋಡ, ಆಮೇಲೆ ಹೇಳ.
ಓಕೆ ಅಣ್ಣ, ನೀ ಹೇಳ್ದಂಗಣ್ಣ ಒಟ್ಟು ಹೆವಿ ಐತಲ್ಲ.
ಏ ಹೆವಿ ಐತಿ.
ಆದ್ರೂ ನಿನ್ನ ಮ್ಯಾಗ ನಂಬಿಕೆ ಇಟ್ಕೊಂಡು ನೋಡ ಅಂತೀವಣ್ಣ, ಒಟ್ಟು ಹೆವಿ ಮಾಡೋಣ.
ಇದು ಹಾಕು ಎಣ್ಣೆ.
ಹಾಂ, ಎಣ್ಣೆ ಹಾಕಂತಾನಣ್ಣ, ಫುಲ್ ಹೆವಿ ಮಾಡ ಅಂತಾನೆ.
ಹ್ಞೂ
ನೋಡ್ರಿ ಫ್ರೆಂಡ್ಸ್, ಅಣ್ಣನ ಜೋಡಿ ಒಮ್ಮೆ ಬರ್ರಿ ಬ್ಲಾಗ್ ಮಾಡಕ್ಕೆ, ಹೆವಿ ಮಾಡ್ತಾನಣ್ಣ. ಅಣ್ಣ ಎಲ್ಲ ಐಟಮ್ಸ್ ತೆಗಡ ಅಂತ ಅಡ್ಗೆ ಗಿಡ್ಗೆ ಎಲ್ಲ ಆತ.
ಇದೊಂದು ಗ್ಯಾಸ್ ಖಾಲಿ ಆಗೈತಿ.
ಗ್ಯಾಸ್ ಕಲಿಗೈತಿ ಐತಿ.
ಇದು ನಿಮ್ಗೆ ಬೇಕಂತ ಹೇಳಿದ್ರೆ ಗ್ಯಾಸ್ ಒಲಿ ನನ್ನಂಗೆ ಸೇಮ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ತೆಳಗೆ ಹಾಕಿರ್ತೇನೆ, ಹೋಗಿ ಆರ್ಡರ್ ಮಾಡ್ಬೋದು ನೀವು. ಇದು ಫ್ಲಿಪ್ಕಾರ್ಟ್, ಮೀಶೋ ಮತ್ತು ಅಮೆಝಾನ್ನಾಗ ಸಿಗ್ತೈತಿ ಇದು.
ಎಲ್ಲ ಮಳಿ ಬಂದತ್ತಂತೇಳಿ ಎಲ್ಲ ಲಾಕ್ ಮಾಡಿದ್ದ ನಮ್ಮ ಅಜ್ರೋಣ. ಮತ್ತು ಮಂಜುಣ್ಣನು ಒಳಗೆ ಬಂದಿದ್ದ, ಏನೋ ಯಾರ್ದು ಜೋಡಿ ಮಾತಾಡಂತಿದ್ದ, ಕಾಲ್ ಮಾಡಿದ್ದ. ಆದರೂ ನಮ್ಮ ಅಜ್ರೋಣ ಅಡುಗೆ ಎಲ್ಲ ಫುಲ್ ಜೋರು ಮಾಡ ಅಂತಾನೆ ಅಣ್ಣ.
ಮಾಡ
ನೋಡ್ರಿ ಅಣ್ಣ ಟೇಸ್ಟ್ ನೋಡಾಕ ನಮ್ಮ ಮಂಜುಣ್ಣ ಕೈ ಕೊಡ ಅಂತಾನ ಅಜ್ರೋಣ. ನೋಡ್ರಿ ನೋಡ್ತಾನ ನಮ್ಮ ಅಣ್ಣ, ಪಾಪ ಸುಡು ಸುಡುದು ಹಾಕಿದ ನಮ್ಮ ಮಂಜುಣ್ಣನ ಕೈ ಮ್ಯಾಗ.
ಬಿಸಿ ಬಿಸಿ
ಬೆಂಕಿ
ಹೆಂಗೆ ಯಾ ಎಲ್ಲ ಯಾರು ಮಾಡ್ಯಾರ ಹೇಳದ?
ಬೆಂಕಿ ಐತಿ.
ಮಂಜು.
ಏ ಇಲ್ಲಪ್ಪ, ಅಣ್ಣ ಅಜ್ರೋಣ ಮಾಡ್ಯಾನೆಲ್ಲ,
ಕ್ರೆಡಿಟ್ ಬಾಯ್ ಮಂಜು.
ಮಂಜು ಎಲ್ಲ ಮಸಾಲೆ ಗಿಸಾಲೆ ಹಾಕ್ಯಾನ.
ಟೇಸ್ಟ್ ಮಾಡಂಗನ್ ಮಾಡ್ಯಾನ.
ನಾ ಅಷ್ಟೇ ಈಗ ಹಿಂಗ್ ನೋಡಿಲ್ಲ, ಶೋ ಪಾಳಿ ಹಿಂಗ್ ಮಾಡಾತ.
ಹಾಂ ಹಾಂ ಏ ಆದರೂ
ಏ ಆದ್ರೂ ಇವತ್ತಿನ ದಿನ ಏನಪ್ಪಾ ಅಂದ್ರ ಮಂಜು ಅವರು ನಮ್ಮ ಜೊತೆ ಒಂದಾರ, ನಮಗ ಅದು ಒಂದು ಹೆಮ್ಮೆ ವಿಷಯ.
ಹಾ ಹಾ ಹಾ
ಭಾಳ ದಿನದ ಮ್ಯಾಗ,
ಏ ಅದೇನಿಲ್ಲ ಅಣ್ಣ.
ಹ್ಮ್ ಹ್ಮ್
ಯಾಕಂದ್ರ ಅವ್ರು ಲೈನ್ ಮ್ಯಾಗ ಓಡಾಡೋರು, ನಮಗ ಸಿಕ್ಕಾರಂದ್ರ ನನಗೆ ಏನದ
ನಮ್ ಪುಣ್ಯ ಮಾಡ್ಯಾವ ನಾವು.
ಏ ಅಣ್ಣ ಹಿಂಗೇನಿಲ್ಲಪ್ಪ, ಅನ್ಗಳು ಜೋಡಿ ಅಡ್ಯಾಡೋಕ್ಕಿಂತ ಏನು ಹೆಚ್ಚಿಂದ ಐತಿ.
ಹಾ ಪುಣ್ಯ ಮಾಡಿ.
ಅಣ್ಣ ಅಡ್ಗೆ ಮಾಡೋದು ಒಮ್ಮೆ ಟೇಸ್ಟ್ ನೋಡಕ್ಕೆ ಬಂದೆ ನಾನು.
ಆದ್ರೂ ಮನಿ ಜವಾಬ್ದಾರಿ ಹೊತ್ಕೊಂಡು ಅಷ್ಟೆಲ್ಲ ಬಿಡುವಿನ ವೇಳೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡತ್ತಾರಂದ್ರ ನಮಗ ಅದು ಖುಷಿ ವಿಚಾರ.
ಹ್ಮ್ ನಮ್ ಮಂಜು ಅಣ್ಣ, ಮಂಜು ಅವ್ರ ಗ್ರೇಟ.
ಹಾ ಗ್ರೇಟ್.
<laughs> ಅಡ್ಗಿ ರೆಡಿ ಆಗಾಕತ್ತೈತಿ ಪಟ ಪಟ. ಇದು ಲಿವರ್ ಕೊಟ್ಟ ರೆಡಿ ಆದ ತಕ್ಷಣ ಮ್ಯಾಗಿ ಮಾಡ್ತೇವ. ಮ್ಯಾಗಿ ಮಾಡಿ ಪಟ ಪಟ ಉಂಡ್, ಎದಕ್ಕಂದ್ರ ಹೊಟ್ಟೆ ಹಸಾಕತೈತಿ, ನಂದು ಹಸಿ ಆಗತೈತಿ, ಮಂಜು ಅಣ್ಣಂದು ಹಸಿ ಆಗತೈತಿ, ಮಂಜುಂದು ಹೊಸ ಹಸಿ ಆಗತೈತಿ. ಪಟ ಪಟ ಅಡಿಗೆ ಆದ ತಕ್ಷಣ ಊಟ ಮಾಡೋಣ ಫಸ್ಟ್ ಕ್ಲಾಸ್. ಮಂಜು
ಏ ಅದು ಓಪನ್ ಮಾಡ್ತೀವಿ.
ನೋಡ್ರಿ ಇಲ್ಲಿ ಅಡಿಗೆ.
ಬರ್ರಿ ಬರ್ರಿ.
ಆಹಾ, ಬಿಸಿ ಬಿಸಿ ಲಿವರ್ ಕೊಟ್ಟ ಕುದಿಯಾಕತೈತಿ. ಆಹಾ,
ನೋಡ್ರಿ ನಮ್ಮ ಶೆಲ್ಟರ್ ನೋಡ್ರಿ ಹೆಂಗೈತಿ.
ಲಿವರ್ ಕೋಟ ರೆಡಿ ಆಗೈತಿ, ಟೇಸ್ಟ್ ಮಾಡಿ ನೋಡ್ತೇನೆ. ಏಕ್ ನಂಬರ್ ಆಗೈತ್ರಿ ಫ್ರೆಂಡ್ಸ್. ಇದಕ್ಕ ಆಮೇಲೆ ತಿನ್ನೋಣಂತ, ಮ್ಯಾಗಿ ಕೂಡ ತಿನ್ನೋಣಂತ್ರಿ. ಮ್ಯಾಗಿ ಮಾಡೋಣ ಈಗ ಪಟ ಪಟ. ಲಿವರ್ ಕೊಟ್ಟ ಅಂತರೂ ಆಗೈತಿ. ಮಂಜು, ಹೆಂಗಾಗೈತಿ ಅಡಿಗೆ?
ಏ ಮಸ್ತ್ ಆಗೈತಣ್ಣ, ಹೆವಿ ಮಾಡಿ.
ಈಗ ಮ್ಯಾಗಿ ಮಾಡೋಣ.
ಹಾಂ
ಮ್ಯಾಗಿ ಮಾಡಿ ಅದ್ರ ಜೊತೆ ಅದು ತಿನ್ನೋಣಂತ.
ಹಾಂ ಹೆವಿ ಆಕತ್ ನೋಡಣ್ಣ, ಮಸ್ತ್ ಮಾಡಂತಿ.
ಇದ ಮಸಾಲೆ ಒಳಗೆ ಮಾಡೋಣ, ಯಾಕಂದ್ರ ಮತ್ತೆ ಇನ್ನೂ ಟೇಸ್ಟ್ ಕೊಡ್ತೈತಿ.
ಹಾಂ ಏ ಅದೇ ಹೆವಿ ಟೇಸ್ಟ್ ಕೊಡ್ತದಣ್ಣ. ಹೆವಿ ಮಾಡಿದ್ರಿ ಅಣ್ಣ, ನೋಡಿದ್ವಿ ನಾವು ಟೇಸ್ಟ್ ಮಣಗಂಡಾಗೈತಿ.
ಇದ್ರ
ಫಸ್ಟ್ ಟೈಮ್ ನಾವು ಹಿಂಗೆಲ್ಲ ಬ್ಲಾಗ್ ಅದು ಬಂದಿದ್ದೆ, ಫಸ್ಟ್ ಮಣಗಂಡ ಮಾಡ್ಯಾನ ಅಣ್ಣ, ಹೆವಿ ಮಾಡ್ತಾನೆ. ಅಣ್ಣ ಜೋಡಿ ಒಮ್ಮೆ ನೀವು ಬಂದು ಹೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೆವಿ ಮಾಡ್ತಾನೆ.
ಅಡಿಗೆ ಎಲ್ಲ ರೆಡಿ ಆಗೈತಿ. ಲಿವರ್ ಕೋಟ ವಿತ್ ಮ್ಯಾಗಿ.
ಮ್ಯಾಗಿ
ಅಲ್ಲಿ ಹೊರಗೆ ಕುಂತು ತಿನ್ನೋಣ ಬರ್ರಿ, ಯಾಕಂದ್ರ ಆಗಳೇ ಹೊರಗೆ ಕುಂತ ಅಡಿಗೆ ಮಾಡೋದು ಪ್ಲಾನ್ ಮಾಡಿದಲ್ಲ, ಅದು ಗಾಳಿಗೆ ಒಲಿ ಆರಾಕತ್ರಿ ಅದು. ಅದ್ರ ಸಲುವಾಗಿ ಒಳಗೆ ಹೋಗಿ ಅಡಿಗೆ ಮಾಡಿದ್ವಿ. ಇಲ್ಲಿ ಇಲ್ಲಿ ಹೊರಗೆ ಕುಂತ ನೇಚರ್ ಎಂಜಾಯ್ ಮಾಡ್ಕೊಂತ ಆರಾಮ ತಿಂತೇವೆ.
ಟೇಸ್ಟ್ ಮಾತ್ರ ಹೆವಿ ಆಗೈತ್ರಿ, ಫುಲ್ ಹೆವಿ ಆಗೈತಿ.
<laughs> ಬಾ ಮಂಜು, ಇಲ್ಲಿ ಇಲ್ಲಿ ಹಾ ಇಲ್ಲಿ ನೋಡ್ರಿ, Maggi with liver Kota.
ಅಜ್ರೋಣ ಮಣ್ಗಂಡ್ ಮಾಡ್ಯಾನ.
Friends, Manju ಅಣ್ಣಗೆ ಹಾಕ್ತೇನೆ.
ಮಂಜು, ಟೇಸ್ಟ್ ಹೆಂಗೈತಿ?
ಹೆವಿ ಐತಣ್ಣ, ಫಸ್ಟ್ ಕ್ಲಾಸ್ ಮಾಡಿ.
ಮಂಜಣ್ಣ, ಟೇಸ್ಟ್ ಹೆಂಗೈತಿ?
ಏ ಬೆಂಕಿ.
ಹಿಂಗ ನೇಚರ್ ಮುಂದೆ ಕುಂತ ತಿನ್ನೋದ ಮಜಾ ಬೇರೆ. ನಾನು ಟೇಸ್ಟ್ ನೋಡ್ತೇನೆ ತಡಿ ಮಂಜಣ್ಣ. Maggi taste. ಹ್ಮ್
ಹೆವಿಗೈತನ.
ಮಸ್ತ್.
ಕ್ಲಾಸ್.
ಸೊ ಈಗ ಊಟ ಗೀಟ ಎಲ್ಲ ಪದ್ಧತಿ ಆಗೈತಿ. ಈಗ ಹೋಗುನೋ ಇಲ್ಲೇ ನಿಂದ್ರು ಮಂಜಣ್ಣ?
ಏ ಹೋಗೋಣ.
ಹೋಗುಣ. ಏನ್ ಮಂಜು, ನೀ ಏನಂತಿ?
ಮನೆ ಕಡೆ ಹೋಗೋಣ. ಇದೊಂದು ಸತ ಮನೆ ಕಡೆ ಹೋಗೋಣ, ನೆಕ್ಸ್ಟ್ ಟೈಮ್ ನೈಟ್ ಮಾಡೋಣ.
ಹಾ, ಆಯ್ತು ಮಾಡೋಣ್ರಿ ಮಂಜಣ್ಣ.
ನಾ ಬರೋದಿಲ್ಲ.
ಮಂಜು ಅಣ್ಣಾಗ ಇಲ್ಲ, ಮಂಜು ಅಣ್ಣಾಗ ನಾ ಕರ್ಕೊಂಡ್ ಹೋಗಿದ್ದೆ, ಅವಂಗ ನಿದ್ದೆ ಆಗ್ಲಿಲ್ಲ.
ಅಣ್ಣನೂ ಬರ್ತಾನೆ, ನಾವು ಕರ್ಕೊಂಡ್ ಬರ್ತೇವ್ರಿ.
ಯಾಕಂದ್ರ ಅದ
ಗಾಡ್ ಸೆಕ್ಷನ್.
ಘಾಟ್ ಸೆಕ್ಷನ್ನಾಗ ಇದಾಗಿತ್ತದ. ಸೊ ಹಿಂದಿನ ವಿಡಿಯೋ ನೋಡಿರ್ಬೋದು ನೀವು. ಅಲ್ಲಿ ನೋಡ್ಲಿಲ್ಲ ಅಂದ್ರೆ ತೆಳಗ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ನಾಗ, ಹೋಗಿ ಚೆಕ್ಔಟ್ ಮಾಡ್ರಿ. ಸೊ ಹಿಂಗ ನನಗೆ ಸಪೋರ್ಟ್ ಮಾಡ್ರಿ. ಮತ್ತು ನಿಮ್ಗೆ ನೆಕ್ಸ್ಟ್ camping ವಿಡಿಯೋ ಯಾವ ಥರ ಬೇಕಲ್ಲ ನನಗೆ ಕಮೆಂಟ್ ಹಾಕ್ರಿ, ನಾ ಮಾಡ್ತೇನೆ.
ಅಣ್ಣ ಟೈಪ್ ಎಲ್ಲ ಮಾಡಿ ತೋರಿಸ್ತಾನೆ. ಬಟ್ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬಟ್ ಅಣ್ಣನೂ ಬೆಳೆಸ್ರಿ, ಎಲ್ಲಾರ ಥರ ಅವ ಒಬ್ಬ ಬೆಳೀಲಿ. ನಮ್ಗೆಲ್ಲ ಭಾಳ ಖುಷಿ ಆಗೈತಿ ಇವತ್ತು ಮನ್ಸಿಗೆ ಕರ್ಕೊಂಬಂದಾನೆ. ಹೆವಿ ಮಾಡ್ಯಾನ ಕ್ಯಾಂಪ್ ಗಿಂಪ್ ಎಲ್ಲ, ಟೆಂಟ್ ಗಿಂಟ್ ಎಲ್ಲ ಎಲ್ಲ ಬಾಜು ಎಲ್ಲ ಲೊಕೇಶನ್ ಎಲ್ಲ ಭಾಳ ಹೆವಿ ಐತಿ. ನಾ ಭಾಳ ತೊಂದರೆ ಹೇಳೇನಿ, ಆದರೂ ಇದ್ರ ಇದ್ರಂಥದ್ದು ಎಲ್ಲಿ ನೋಡಿಲ್ಲ. ಫಸ್ಟ್ ಟೈಮ್ ಹೆವಿ ಆಗೈತಿ. ನಮ್ಮ ಮಂಜುನಾಥ ಎಲ್ಲ ನನ್ನ ದೃಷ್ಟಿ ಗಿಷ್ಟಿ ಎಲ್ಲ ತೆಗಿತಾನ. ಹೆವಿ ಆಗೈತಿ ನೋಡಿ ಬಾಬಾಯ್, ಹೆವಿ ಆಗೈತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಪಟಾಪಟ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟಾಪಟ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಲೈಕ್ ಮಾಡ್ರಿ. ಸೊ ಸಿಗೋಣಂತ ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ.
ಫಾಲೋ ಮಾಡ್ರಿ, ಫಾಲೋ ಮಾಡ್ರಿ. ಹ್ಞೂ.
ಟಾಟಾ, ಬಾಯ್ ಬಾಯ್.
ಅಣ್ಣ ಅಜ್ಜು ಬೆಳೆಸ್ಬೇಕು, ಬೆಳೆಸತ್ತೀರಿ, ಬೆಳೆಸ್ರಿ. ಫ್ಯಾಮಿಲಿ ಎಲ್ಲ ನಮ್ಮ ಖುಷಿ ಆಗಲಿ, ಒಟ್ಟು ಬೆಳೆಸ್ರಿ ಅಣ್ಣನು. ಹಾಂ, ಓಕೆ ಬೈ.
ಸಿಗೋಣಂತ್ರಿ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ಮಟ ಸ್ಟೇ ಟ್ಯೂನ್ ಆಗ್ರಿ.